ಹೂವು ಹಣ್ಣು ತಂದು ಗೆಳತಿ ಪೂಜೆ ಮಾಡಲೇನ, ಮನದ ಗುಡಿಯಲ್ಲಿಟ್ಟು ನಿನ್ನ ಧ್ಯಾನ ಮಾಡಲೇನ. ಕರ್ಪೂರ ಕಾಯಿ ತಂದು, ಕರ್ಪೂರ ಕಾಯಿ ತಂದು ನಿನ್ನ ಉಡಿಯ ತುಂಬಲೇನ, ಹೂವು ಹಣ್ಣು ತಂದು ಗೆಳತಿ ಪೂಜೆ ಮಾಡಲೇನ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿಯ ಮಗಳಲ್ಲ, ನಿನಗಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ನನಗಂಜಿಕೆ ನನಗಿಲ್ಲ, ಮಾನ ನಾನಲ್ಲ, ನನಗಂಜಿಕೆ ನನಗಿಲ್ಲ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗ್ತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗ್ತೈತಿ.
ಪಪ್ಪಿದೆ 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 ಬಾರೋಲ, ಪಪ್ಪಿದೆ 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 ಬಾರೋಲ. ಪ್ರೇಮವೇ ಡೀಲ ನಾ ಪ್ರೇಮವೇ ಡೀಲ, ಪ್ರೇಮವೇ ಡೀಲ ನಾ ಪ್ರೇಮವೇ ಡೀಲ.
ಮಾಡಬಾರದಿತ್ತು ಮಾಡಿನಿ ಪ್ರೀತಿ, ಸರಿ ಇಲ್ಲ ನಿನ್ನ ಗುಣ ಗೆಳತಿ. ಮಾಡಬಾರದಿತ್ತು ಮಾಡಿನಿ ಪ್ರೀತಿ, ಸರಿ ಇಲ್ಲ ನಿನ್ನ ಗುಣ ಗೆಳತಿ. ಮೊದಲ ಮೆಚಗೊಂಡಿ ನನ್ನ ಹಚಗೊಂಡಿ, ಗೆಳತಾರ ಮಾತಿಗೆ ದೂರ ಸರದಿ. ಮಾಡಬಾರದಿತ್ತು ಮಾಡಿನಿ ಪ್ರೀತಿ, ಸರಿ ಇಲ್ಲ ನಿನ್ನ ಗುಣ ಗೆಳತಿ.
ನಡುವೂರಾಗ ಕಡೆದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ.
ಏ ಲೇ ಸಾಕಿ ಸಾಕಿ ನಿಲ್ಲಲೇ ಸಾಕಿ, ಹಂಗಂಗ ನೀ ಮುಂದೆ ಹೊರಟ ಹ್ಯಾಂಗಲ್ಲೇ ನೀ ಮರಗಮ್ಮನ ಕ್ವಾಣ್ ಹೊಂಟಂಗ ಹೊಂಟಿದಿ. ಅಲ್ಲಲೇ ಸಾಕಿ, ನಿನಗೆ ಸಾಕದೆ ಒಂದು ಚಂದನೊಂದು ಕುರಿ ಮರಿ ಸಾಕಿದಂದ್ರ ಮುಂದೊಂದು ದಿನ ಹಾಲು ಕೊಟ್ಟು ಅದ್ರ ಋಣ ತೀರಿಸ್ಬಿಡ್ತಿತ್ತು ನೋಡು. ಹೋಗಿ ಹೋಗಿ ನಾ ನಿನಗೆ ಸಾಕದ್ ನೋಡು, ಹೊಡಿಬೇಕಣೆ ನಾನು ಹಣೆ ಬರ್ಕ.
ಏ ಅಂದ್ರೆ ಏನಿದು ನಿನ್ನ ಮಾತಿನ ಅರ್ಥ? ಗುರಿ ಮರಿ ಸಾಕಿದ್ರ ಹಾಲು ಕೊಡ್ತಿತ್ತು ಅಂದ್ರೆ ಏನ್ ನಾನು ಹಾಲು ಕೊಡ್ಲೆ ನೀನು?
ಇಲ್ಲ ಹಾಲು ಕೊಡಬೇಡ, ಒಂಜಿಟ್ಟು ಇಸ ಇದ್ರೆ ಕುಡ್ದು. ಅಲ್ಲ ಸಾಕಿ, ಅಲ್ಲಲ್ಲಿ ನನಗೆ ಅಕ್ಕನ ಮಗಳಂತೇಳಿ ನಿನಗೆ ಲೊಚ್ಚ ಅಂತೇಳಿ ಮುದ್ದು ಕೊಟ್ಟು ನಿನ್ನ ಮೆಚ್ಚಿ ಮದುವೆ ಆಗಿನಂತೇಳಿ ಹಿಂಗೆ ಮಾಡಗತ್ತೇನು ದಿಮಾಕ?
ಏನ್ ಮಾಡಿ ನಾನು? ಅಂತದ್ ಏನ್ ಮಾಡಿ ನಾನು?
ಬುದ್ಧಿ ಸಾಕಿ, ನಾ ಬುದ್ಧಿ ಅಲ್ಲ ಅಂತ ಹೇಳಕತ್ತಿಲ್ಲ, ನೀನು ಭಾಳ ಹುಷಾರಿದ್ದಿದಂತ ಹೇಳಕತ್ತೀನಿ. ನೋಡ್ ಸಾಕು, ಇನ್ನು ಮುಂದ ಚಂದಾಗಿ ಇರೋದಿತ್ತಂದ್ರ ಇರು, ವಲ್ಲಪ್ಪ ಅಂತಂದ್ರ ಸೀದಾ ನಿಮ್ಮ ಮನೆಗೆ ರೈಟ್ ಹೇಳ್ಬಿಡು.
ಅಲ್ಲ, ಕೆರಿ ಮೇಲೆ ನಿಂತ ಕಿಸಿ ಕಿಸಿ ಹಲ್ ಕಿಸ್ಕೊಂತ ನಾನು ಹಿಂದಿಂದ ಸುತ್ಕೊಂತ ಬರ್ತಿದ್ದೆ, ಹಲ್ ಕಿಸ್ಕೊಂತ ನಿಂದಿರ್ತಿದ್ದೆ. ನಾನ್ ನಿನ್ನ ಮೆಚ್ಚಿ ಮದ್ವೆ ಆಗಿದ್ದಕ್ಕ ಈ ನಮ್ಮನಿ ಬಂತ ನನಗತಿ ಮಳೆಯಾಗ ನಿಂತಿ ನಮ್ಮನಿ ನೆನೆಸ್ಕೊಳ್ಳೋ ಹಂಗ.
ಏನ ತಾ ಸಾಕು ಗತಿ ಎಲ್ಲಕ್ಕ. ಅಲ್ಲಲೇ ಸಾಕಿ, ನೀನು ಮದುವೆ ಆಗೋಕ್ಕಿಂತ ಮುಂಚೆ ನನ್ನ ಹತ್ರ ಎಲ್ಲಾನೇ ಇತ್ತು. ಯಾವಾಗ ನೀನು ಮದುವೆ ಆಗಿನಲ್ಲ, ಅದೇನೋ ಅಂತಾರಲ್ಲ, ತೋಳಿನ ಬಿಟ್ಟು ಮಂಗ್ಯನ ಮದುವೆ ಆಗದಂಗೆ ಆಯ್ತು ನೋಡಿ ನಾನು.
ನನ್ನ ಮದ್ವೆ ಹೋಗಕ್ಕೆ ಮುಂಚೆ ಏನಿತ್ತು? ಮಹಾರಾಜರ ಮನಿ ಇತ್ತನ ನಿಮ್ಮ ಮನ್ಯಾಗ? ಏನಿತ್ತೋ ಯಪ್ಪ, 3 ಬೊಗಣಿ, 2 ತಾಟು, 2 ನುಚ್ಚನ್ಕಿ ಬಿಟ್ರ ಅವು 2 ಸ್ವಾರಿ ಬಿಟ್ರ ಮತ್ತೆ ಏನಿತ್ತು ನಿನ್ನ ಹತ್ರ?
ನೋಡ್ ಸಾಕು, ನಾ ಇನ್ನ ಮನೆ ಒಳಗಿಂದ ಅಷ್ಟ ನಿನಗೆ ಗೊತ್ತಾಗ್ಯದ, ಹೊರಗಿಂದ ಮಾತ್ರ ನಿನಗೆ ಹೇಳಿಲ್ಲ ನೋಡ. ನೋಡ್ ಸಾಕು, ನಮ್ಮ ಬಾಜು ಮನಿ ಭುವನೇಶ್ವರಿ ಅಂತೇಳಿ, ಭುವನ ಸುಂದರಿ ಭುವನೇಶ್ವರಿ ಅತ್ತೆ ಅಂತೇಳಿ ಅದಳ. ಆಕಿನ ಹತ್ರ ಎರಡು ಕುರಿ ಬಿಟ್ಟಿದ, ಇದಕ್ರ ಮೂರಿ ಹೋತ ಮರಿನೇ ಈತಿತ್ತದು. ಅದೇ ಆಕಿನ ಮಗ್ಗಲ್ಗೆ ಇನ್ನೊಬೇಕಳ ನಮ್ಮ ಊರಿನ ಹೇಮಾ ಮಾಲಿನಿ ಅಂತಕಿಗೆ ಭಾರತಿ ಅಂಬಾವತಿ, ಆಕಿನ ಬಲ್ಲಿ ಎರಡು ಮೋತಿ ಇದ್ದಿದ್ದು ಆಕಳು ಬಿಟ್ಟಿದ. ಇವೆಲ್ಲ ಭಾಳ ಚಂದ ಮಜಾ ಮಾಡ್ಕೊತಿರ್ತಿದ್ದ ನಾ ಲಗ್ನಕ್ಕಿನ ಮೊದಲ. ಯಾವಾಗ ನೀನು ಮದುವೆ ಆತ್ ನೋಡು, ಅವೆಲ್ಲ ಮಾರ್ಕೊಂಡು ಖಾಲಿ ಕೈ ಆಗಿ ಶಂಕ ಹಿಡು ಸುಡುಗಾಡ್ ಸಿದ್ಧರಂಗ ಶಂಭೋಲಿಂಗ ಅಂತ ಹೇಳಿ ಊರು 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 ತಿರುಗಾಡೋ ಪರಿಸ್ಥಿತಿ ಬಂದ ನೋಡ.
ಓಹೋ, ಅಂದ್ರ ನನ್ನ ಮದುವೆ ಆಗಿ ಎಲ್ಲ ಹಾಳು ಹತ್ತಿ ಬಿತ್ತೀನಿ ಇಪ್ಪತ್ತಿಗೆ ಹೋಗ್ಯಾವ ನಿನಗ, ಹೌದಿಲ್ಲ? ಆಯ್ತಿಲ್ಲ, ಹೋಗ್ತೀನಿ ಹೋಗ್ತೀನಿ. ನೀ ಹಿಂಗಂದ ಮೇಲೆ ನನ್ನ ತವರ ಮನೆಗೆ ಹೋಗ್ತೀನಿ. ನನ್ನ ತವರ ಮನೆಗೆ ಹೋಗಿ ನಾ ಹೆಣ್ಣು ಅನ್ನೋದು ತೋರಿಸ್ತೀನಿ ನಿನಗೆ.
ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಮಗಳೇ ಅಲ್ಲ ನೋಡ. ನೋಡು ಸಾಕು, ನೀವು ಅಪ್ಪನ ಮಗಳರೇ ಆಗು, ನೀ ಯಾರ ಅಪ್ಪನ ಮಗಳರೇ ಆಗು, ಅದು ತಗೋ ನಮಗೇನು ಮಾಡೋದದ. ಈಗ ನೀ ಸೀದಾ ಮನೆಗೆ ಬರಕ್ಯೋ ಏನು ರೈಟ್ ಹೇಳಕ್ಯೋ?
ನಾ ಮಾತ್ರ ಮನೆಗೆ ಬರೋದಿಲ್ಲ, ನಾ ನನ್ನ ತವರ ಮನೆಗೆ ಹೋಗ್ತೀನಿ. ಅಲ್ಲೋ ಮಾರೆ, ಮದುವೆಯಾಗಿ 6 ವರ್ಷ ಆತು. ನನ್ನ ಜೊತೆ ಮದುವೆ ಆದವರೆಲ್ಲ 6 ತಿಂಗಳದಾಗ 6 ವರ್ಷದ ಕೂಸು ಬಗ್ಲಾಗಿ ಇಟ್ಕೊಂಡು ಅಡ್ಡಾಡಕತ್ತಾರ. ನಾ ಏನು ಪಾಪ ಮಾಡೀನಿ, ನನಗೊಂದು ಕೂಸ ಹುಟ್ಟಿಲ್ಲ.
ಲೇ ಸಾಕಿ, ನಿನ್ನ ಮಾತಿಗೆ ನಾ ನಗಬೇಕು ನಳಬೇಕು ಅಂತೀನಿ. ಅಲ್ಲ, 6 ತಿಂಗಳದೇ ಕೂಸು ಬರ್ಬೇಕಂದ್ರ ಏನು ನನಗೆ ತಿಳುವಲ್ದಾಗೈತೆ ನೋಡ.
ಏ ನಿನಗ ತಿಳಿವಲ್ದು ಬಿಡುವಲ್ದು, ಒಟ್ಟ ಅವ್ರ ಮದುವೆ ಆಗಿ 6 ತಿಂಗಳದಾಗ ಒಂದು ಕೂಸು ಹುಟ್ಟಿದ ಮಾತ್ರ ಖರೆ.
ಅಲ್ಲ ಸಾಕಿ, ಮದುವೆಯಾಗ 6 ತಿಂಗಳು ಆಗಿಲ್ಲ ಅಂತಿ, ಆಗ್ಲೇ ಕೂಸುನು ಬಂದದತಿ. ಹಿಂಗಂದ್ರ ನನಗನ್ಸಕತ್ತ ಗಂಡನ ಮರ್ಯಾಗ ಬರತ್ನಾಗ ತವ್ರ ಮನೆ 4 ತಿಂಗಳು ಕಡ ಮಾಡ್ಕೊಂಡ್ ಬಂದಳ ಅನ್ನಂಗಾಯ್ತಿ.
ಇಂಥ ಮಾತಿಗೆ ಏನ ಕಡಿಮೆ ಇಲ್ಲಪ್ಪ, ಇಂಥವ್ ಹೇಳಂದ್ರ ಬೆಳ ಬೆಳ್ತಾನೆ ಹೇಳ್ತಿದ್ದಿ.
ಅಲ್ಲಲ್ಲೇ ಮತ್ತೆ ನಿನ್ನ ಏನು ಹೇಳಕತ್ತಿದೀನಿ, 6 ತಿಂಗಳದ ಕೈಯಾಗ ಕೂಸು ಬರ್ಬೇಕಾದ್ರ ಮದುವೆಗಿಂತ ಮೊದಲು ಅವ್ರು ಏನಾರೇ ಗಡಬಿಡಿ ಗುಂಡಾವ್ ಮಾಡಿರ್ಬೇಕು ಒಂದ್. ಇಲ್ಲಪ್ಪ ಅಂತಂದ್ರ ಇಲ್ಲಿ ಹಾರ್ಮೋನಿಯಂ ಮಾಸ್ತರ್ ಅದಾರಲ್ಲ, ಇಂಥವ್ರು ಆ ಕೂಸಿಗೆ ಯಾರು ಅಪ್ಪ ಆಗಿರ್ಬೇಕು ಒಂದ್.
ಏಯ್ ನೀ ಏನಾರ ಅನ್ನು, ಅವ್ರ ಅಪ್ಪರ ಆಗ್ಲಿ ಇನ್ನೊಬ್ಬರ ಅಪ್ಪರ ಆಗ್ಲಿ, ಒಟ್ಟ ಕೂಸು ಮಾತ್ರ ಆಗಿದ್ರ ಕರೆ. ಅಲ್ಲ ನೀ ಗಂಡಸರ ಹೌದಲ್ಲ?
ಶಂಭೋ ಶಂಕರ ಶಿವಲಿಂಗೇಶ. ಅಲ್ರಿ, ಮದುವೆ ಆಗಿ 6 ವರ್ಷ ಆದ್ರೂ ನಾ ಗಂಡಸ ಹೌದಾ ಇಲ್ಲ ಅಂತ ಇನ್ನ ಡೌಟೇ ಬರ್ಲತ್ತಿಕ್ಕಿಗೆ. ನೋಡ್ ಸಾಕು, ನಾ ಒಂದ್ಸಲ ಹೇಳ್ಬಿಡು ನಾ ಗಂಡಸ್ ಹೌದು ಅಲ್ಲ ಅಂತ. ಅಲ್ಲಲೇ ಸಾಕಿ, ನೀ ನನಗ ಗಂಡ ಅಂತಕಿಂದ ನಿನಗ ಇಷ್ಟೊಂದು ಡೌಟ್ ಬರ್ಲಿಕತ್ತಿತ್ತಪ್ಪ ಅಂತಂದ್ರ ಒಮ್ಮ ಪಕ್ಕನೇ ನೋಡ್ಬಿಡಮಂತ.
ಏನ್
ಏನು ನೀ ಹೆಣತಿದ್ದಿದ್ ಏನೇನು ಹೆಣತಿ ರೂಪದಾಗ ದೆವ್ವ ಬಂದಿದೆ ಅಂತೀನಿ.
ಏಯ್
ಅಲ್ಲಲೇ ಸಾಕಿ, ಅದು ಏನಕ್ಕಾಗಲ್ಲಕ್ಕ. ಈ ಸದ್ದ ನಾವು ಇಬ್ಬರದು ಏನ್ರ ಅನ್ಸಕತ್ತಾವ, ಸೀದಾ ಶಿವಲಿಂಗೇಶ್ವರ ಮುತ್ತನ ಗುಡಿಯಾಗ ಒಂದು ಅರ್ಜಿ ಒಗದ ಬಿಡಮ.
ಯಾಕ ಶಿವಲಿಂಗೇಶ್ವರನ್ ಗುಡಿಯಾಗ ಅರ್ಜಿ ಒಗಿತಿದ್ದಿ ಯಾಕ?
ಲೇ ಮಳ್ಳ, ನಮ್ಮಂತಾರ ಬಡವ್ರ ಸಲುವಾಗಿ ಅಲ್ಲಿ ದಾನದಲ್ಲಿ ಎಲ್ಲ ದಾಸೋಹ ಇರ್ತದ. ನಾವು ಹೋಗ್ಕರಿಂದ ನಿತ್ಯವಪ್ಪ ಅಂತಂದ್ರ ಒಂದು ಉಪ್ಪಿಟ್ಟಿನ ಉಂಡೆ ಕೊಡ್ತಾರ. ಆ ಉಂಡೆ ತಿಂದು ನಮ್ಮ ಭೀಮಾ ನದಿ ದಂಡೆನು ಹೊಳ್ಯಾಗ ಹೋಗಿ ನೀರು ಕುಡಿದು ಹೊಟ್ಟಿ ಹಂಗಾತ್ ಮಾಡಿ ಮಲಗದ್ರ ಸ್ವರ್ಗ ಮೂರೇಗೇಣ ಕೈಗೆ ಬಂದಂಗ ನೋಡ.
ಚಾ ಕುಡಿತೀರೇನ್ರಿ?
ಮಸಾಲೆ
ಅಯ್ಯೋ ನನ್ನ ಸೂರು ಸುಬೇದಾರ, ಇಂಥ ವೇಳಂದ್ರೆ ಬೆಳ ಬೆಳ್ತಾನೆ ಹೇಳ್ತಿದ್ದಿ ಅಲ್ಲ. ಹಿಂಗಾದ್ರೆ ಏನಾರ ಮಗ್ಳಾಗ್ತಾವಂತ ಮಾಡಿ ಏನ? ಯಾರನಾರ 4 ಮಂದಿ ಕುಂತವ್ರನ್ನ ಕೇಳಿದ್ರ ಗಂಡ ಹೆಂಡತಿ ಇಬ್ರಿಗೂ ವಿರಿಸಿದ್ದಂಗ ಐತಿ ಅಂತಾರ. ಆದ್ರ ವಿರ್ಸದ್ ಮ್ಯಾಲೆ ಸರಸೈತಿ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು ಮಾರಯ್ಯ. ಅಲ್ಲ ನೀ ಹಿಂಗತಿ ಹೋಗಿ ಇಸ್ಪೇಟ್ ಆಡೋದ್ರಾಗ ನನ್ನ ಮಕ್ಕಳು ಯಾವಾಗ ಆಗ್ಬೇಕು?
ಇಸ್ಪೇಟ್ ಆಡೋದ? ಏ ಏನಕ್ಕಿರ್ಲಕ್ಕ, ಇದೇ ಹುರುಪ್ನಾಗ ಒಂದು ಒಗದ ಬಿಡು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನ ಚಂದ ನಾರತವ ಕೂದಲ. ನಾ ಬರುತ್ತೂನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ರು ನನ್ನ ಕೈ ಮಾಡಿ ಕರಿಯಾಕಿ. ಕಲಿಯೋ ಕಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೀವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದನಾರ್ಥವ ಕೂದಲ. ಬರತೀನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ. ಹೆಜ್ಜೆ ಕಟ್ಟಿಕೊಂಡು ಹೆಜ್ಜೆ ಇಡಕೊಂಡ ನೆಲ ಅನ್ನುವಂಗ ಸೋಸಾರಿ. ಪರಿವಾರ ಮಾಡ್ತಾಳ ಬರ್ಜಾರಿ, ಗುಣದಾಗ ಅಪ್ಪಟ ಬಂಗಾರಿ. ಬಂಗಾರ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳದಾರಿ. ಗದ್ದ ನೋಡಿದ್ರ ಗದ್ದ ನೋಡಿದ ಮುದ್ದಾಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ಎಲ್ಲ ನೋಡಿದ ಬಲ್ಲ ಕೊಡುವಂಗ ಐತಿ ಬಂಗಾರಿ ಹಂಗ ಮಾಡಿ. ಶಾಂಪು ಹಚ್ಚಿ ತೊಳೆದ ಏನು ಚಂದನಾಥವ ಕೂದಲ. ಆ ಬರತೀನಂತ ತೆರೆದಿಟ್ಟಿರತ ಅವರ ಮನೆಯ ಬಾಗಿಲ. ಲಲ
ಆತಾಳ, ನಂದು ಮಗ್ಗಲ ಮನಿ ಮಲ್ಲವನ್ ಜೊತೆ ಕೆಲ್ಸ ಐತಿ, ನೀ ಹೋಗ್ ಮನಿಗ್ ಬರ್ತೀನಿ.
ಹಂಗಿತ್ತ ಬಡಕನೆ ಬಂದ್ ನೋಡಿ, ಎಲ್ಲರೂ ಓದಿ ಸೈರ ತಿರುಗಾಡ್ಕೊ.
ಏ ಎಲ್ಲ ಹೋಗಂದೆ.